ಕಿತ್ತೋಗಿರೋ ಬಟ್ಟೆ, ಹಳೆ ಬಟ್ಟೆಗೂ ಐರನ್ ಮಾಡ್ಕೊಡ್ಬೇಕು ನಮ್ಮ ಮನೆ ಬರಿಕೆ. ಏನ್ ಮಾಡೋದು? ಯಾರು ಸರ್ ನೀವು? ಹಲೋ, ಏನ್ ಬೇಕು ಸರ್?
ಒಂದು branded jeans T shirt.
Branded jeans T ಶರ್ಟಾ <laughs> ಕೊಡ್ತಾ ಇರೋದೇ ಬಾಡಿಗೆಗೆ, ಅದ್ರಲ್ಲಿ ಬ್ರಾಂಡೆಡ್ ಬೇರೆ ನಿನಗೆ ಇವಾಗ.
ಏಯ್, ಕೊಡ್ತೀಯೋ ಕೊಡಲ್ವೋ?
ಆಯ್ತು, ಬಟ್ಟೆ ಬಿಡಿ ಸರ್, ಬಿಡಿ ಸರ್, ಕೊಡ್ತೀನಿ ಬಿಡಿ ಸರ್. ಈ ಪೆಪಿ ಜೀನ್ಸ್ ಇದೆ, ಕೊಡ್ಲಾ?
ಏಯ್, ಯಾವ್ದೊಂದು ಕೊಡಲ್ಲೋ ಬೇಗ.
ಹಾ ಕೊಟ್ಟೆ, ಅದು ತಗೊಳ್ಳಿ ಸರ್.
ಕೈಗೆ ಎಟ್ಕಲ್ಲ, ಆದರೂ ಗಾಂಚಲಿ ನಿನಗೆ.
Sorry sir,
ಏಯ್, ಸೂಪರ್ ಕಣೋ ಡುಬಾಕ್.
ಸೂಪರ್ ಕಾಣ್ತಾ ಇದ್ದೀರಾ sir, very very nice dress sir.
ಅದು ಗೊತ್ತಿರೋ ವಿಷಯನೇ.
<laughs> ದಯವಿಟ್ಟು ಬಾಡಿಗೆ ಕೊಟ್ಬಿಡಿ ಸರ್, ಬಾಡಿಗೆ ಬಾಡಿಗೆ ಬಾಡಿಗೆ
ನಮ್ದೇನಿದ್ರು ಫೈನಲ್ ಸೆಟಲ್ಮೆಂಟ್.
ಸರ್. ಗೊತ್ತಿಲ್ಲದೆ ಕೇಳ್ತೀನಿ, ಬರುವಾಗ ಕೈದಿ ಡ್ರೆಸ್ಸಲ್ಲಿ ಬಂದ್ರಿ, ನೀವೇನು ಒರಿಜಿನಲ್ ಕೈದಿನ ಇಲ್ಲ ಡ್ರಾಮಾದವರ?
ಹಾಂ, ಹ್ಞೂ ಹಾಂ ಹ್ಞೂ
ಇಲ್ಲ ಈ ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ ಯಾವಾಗ್ಲೂ ಈ ಓಡ್ತಾ ಇರೋ ಥರ ಕೈದಿಗಳನ್ನ ಹುಚ್ಚರ್ನ, ಆ ಥರದ್ದು ಏನಾದ್ರು ಡಮ್ಮಿ ಕ್ಯಾರೆಕ್ಟ್ರ? ತಮಾಷೆ ಬಾಸ್, ತಮಾಷೆ ಬಾಸ್.
ನಾನೊಬ್ಬ ಆ್ಯಕ್ಟ್ರು.
ಹಾ
ಆಗ ಬಂದಿದ್ದು ಅಂತ ಪಿಕ್ಚರ್ ಕ್ಯಾರೆಕ್ಟ್ರು. ಈಗ ಇಲ್ಲಿಂದ ಹೋಗ್ತಿರೋದು ರೆಬೆಲ್ ಕ್ಯಾರೆಕ್ಟ್ರು.
ಹಾ, ಅದೇ ಸಿನಿಮಾದಲ್ಲಿ ಮುಸ್ರಿ ಕೃಷ್ಣಮೂರ್ತಿ ಅವ್ರದ ಹಲ್ಕಟ್ಲೆಲ್ಲ ಕ್ಯಾರೆಕ್ಟರ್ ಬರುತ್ತೆ ಗೊತ್ತಾ?
ಹ್ಮ್ ಹ್ಮ್
ಅದು ನಾನೇ ಕನ್ವರ್
ಹ್ಮ್ ಕುತ್ತೆ ಕನ್ವರ್ಲಾಲ್ ಬೋಲೋ.
ಬೋಲ್ತುಂಗ ಕನ್ವರ್ ಲಾಲ್.
ಹಾ.
ಅಪ್ಪ ಕನ್ವರ್, ಆ ಡ್ರೆಸ್ಸು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ದಪ್ಪ, ವಾಷಿಂಗ್ ಕೊಟ್ಟವ್ರೆ, ಹೈಟ್ ಮ್ಯಾಚ್ ಆಯ್ತು ಅಂತ ಕೊಟ್ಬಿಟ್ಟಿದ್ದೀನಿ, ಬೇಗ ತಂದು ಕೊಟ್ಬಿಡಪ್ಪ, ಇಲ್ಲಾಂದ್ರೆ ನನ್ನ ಹಾಕೊಂಡು ಐರನ್ ಮಾಡ್ಬಿಡ್ತಾರೆ. <laughs> ಕನ್ವರ್ದ ಡ್ರೆಸ್ಸು ಐರನ್ ಮಾಡಿ ಇಟ್ಟಿರ್ತೀನಿ.
ಹೇಯ್, ಇಲ್ಲೊಬ್ಬ ಕೈದಿ ಬಂದನೋ?
ಕನ್ವರ್ ಕೈದಿನ ಐರನ್ ಅಂಗಡಿಗೆ <laughs> ಏನ್ ಸರ್ ತಮಾಷೆ ಮಾಡ್ತೀರಾ?
ಹ್ಮ್. ಹೇಯ್, ಗೊತ್ತು, ಇಲ್ಲಿ ಕಸ್ಟಮರ್ಸ್ಗೆಲ್ಲ ಬಟ್ಟೆನ ಬಾಡಿಗೆ ಕೊಡ್ತಿದ್ಯಾ ಅಂತ ಕಂಪ್ಲೇಂಟ್ ಇದೆ.
ಅಯ್ಯೋ, ಕಸ್ಟಮರ್ ಡ್ರೆಸ್ ನ ಬಾಡಿಗೆ ಕೊಡ್ತೀನ ಸರ್? ಕಸ್ಟಮರ್ ಡ್ರೆಸ್ ನ ಕಸ್ಟಮರ್ಗೆ ವಾಪಸ್ ಕೊಡ್ತೀವಿ ಸರ್. ಯಾರೋ ಸುಳ್ಳು ಸರ್.
ಹೊಸ ಡ್ರೆಸ್ಗಿಂತ ನಿಮ್ ಬಾಡಿಗೆ ಡ್ರೆಸ್ಸೇ ಚೆನ್ನಾಗಿದೆ.
ಗ್ರೇಟ್ ಮಲ್ಲಿಕಾ ಶರ್ವಾಟ್ ತರಾನೇ ಇದೆಯಾ? ಜನರು ಕನ್ಸಿರಿಲ್ಲ, ಡ್ರೆಸ್ಸಿಂಗ್ ರೂಮ್ ನಡಿ, ಅಲ್ಲೇ ಬಂದು ಎಲ್ಲ ಚೆಕ್ ಮಾಡ್ತೀನಿ.
ಓಹೋ, ಇದು ಬೇರೆ ದಂಧೆನಾ ನಿನಗೆ?
ಓ ತಂದೆನಾ ಸರ್? ಏನ್ ಸರ್ ನೀವು ಪೊಲೀಸ್ನವರು ಬರೀ ಕಳ್ ನೋಡ್ದಲ್ಲೇ ನೋಡ್ತಿರಲ್ಲ ಸರ್, ಕಸ್ಟಮರು ಸರ್.
ಹೌದು, ಕೈದಿ ಬಂದಿಲ್ಲ ಅಂತ ಇದೇನಿದು?
ಹಾ ಇದಾ? ಏ ಇದು ಗ್ರೇಟ್ ಆರ್ಟಿಸ್ಟ್ ಕನ್ವರ್ ಆಲ್ದು ಬಟ್ಟೆ ಕನ್ವರ್.
ಹೌದು ಕಣೋ, ಅವನ್ ಆಕ್ಟ್ ಮಾಡೇ ಜೈಲಿಂದ ತಪ್ಸ್ಕೊಂಡಿರೋದು.
ಹಾ
ಇವನೇ ಅರವತ್ತೊಂಬತ್ತನೇ ನಂಬರ್ ಕೈದಿ.
ಕುತ್ತ ಅಯ್ಯೋ ಸರ್, ನಾನಲ್ಲ ಸರ್, ಸರ್ ನಾನು ತಪ್ಪಿಲ್ಲ ಸರ್, ಬಿಟ್ಬಿಡಿ sir.
ಏಯ್, ಹುತ್ತೇನೆ ನೀನು. ಏಯ್,
Oh my God. Oh oh my God. Careful. Come. Yeah. Sit down. Quickly.